ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಸೊ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಸೊ ಒಂದು ವಿಚಾರದೊಂದಿಗೆ ನಾನು ಪ್ರಾರಂಭ ಮಾಡ್ತೀನಿ ಹೇಳೋದಕ್ಕೆ. ಒಂದು, ನಾನು ಈ ಸಂಕ್ರಾಂತಿಗಾಗಿ ಕಾಯ್ತಾ ಇದ್ದೇನೆ. ಸಂಕ್ರಾಂತಿ ಸೂರ್ಯ ತನ್ನ ಪಥವನ್ನು ಬದಲಿಸ್ತಾನಂತೆ. ಹಾಗೆಯೇ ನನ್ನ ಸುದ್ದಿ ಟಿವಿಯ, ನಮ್ಮೆಲ್ಲರ ಸುದ್ದಿ ಟಿವಿಯ ಪಥ ಕೂಡ ಬದಲಾಯಿಸುತ್ತೆ ಅನ್ನೋ ನಿರೀಕ್ಷೆ ಇದೆ. ಹೊಸ ಹುಮ್ಮಸ್ಸು, ನನಗೆ ಒಂದು ರೀತಿಯ ಪುನರ್ಜನ್ಮ ದೊರಕಿದೆ ಈಗ. ಸೊ ಹೊಸ ಹುಮ್ಮಸ್ಸಿನೊಂದಿಗೆ ನಾನು ಮತ್ತೆ ತಮ್ಮ ಬಳಿ ಬರ್ತೀನಿ. ಅದೇನು ಎಲ್ಲ ವಿವರವನ್ನು ತಮಗೆ ನಾನು 14ರ ನಂತರ ಕೊಡ್ತೀನಿ. ಸೊ ನಿಮ್ಮೆಲ್ಲರ ಪ್ರೀತಿಯ Suddi Tv ಏನಿದೆ ಅದಕ್ಕೆ ತಾವೆಲ್ಲ ಶಕ್ತಿ ತುಂಬಬೇಕು. ಮತ್ತೆ ಹಳೆಯ ದಿನಗಳೇನಿವೆ ಅದು ಬರಬೇಕು ಅನ್ನುವ ಆಸೆ, ಆ ಆಸೆ, ಆ ಯತ್ನ. ಎಸ್, ಭಾಳ ಜನ ಅಂತಾರೆ Shashidhar Bhat ಅಂದರೆ ಫಿನಿಕ್ಸ್ ಹಕ್ಕಿ ಅಂತೆ ಅಂತ. ಎಸ್, ನಾನು ಮುಳುಗೋಗಲ್ಲ ಮತ್ತು ನಾನು ಗೆದ್ದೇ ಗೆಲ್ತೀನಿ, ಮತ್ತೆ ಬರ್ತಾ ಇದ್ದೀನಿ ತಮ್ಮಳಿಗೆ. ಏನಿವೆ ಇವತ್ತಿನ ವಿಚಾರಕ್ಕೆ ಬರ್ತೀನಿ. ತಮ್ಮ ಪ್ರೀತಿ ಇರಲಿ, ತಮ್ಮ ಬೆಂಬಲ ಇರಲಿ, ಮತ್ತೆ ಹೊಸ ಶಕ್ತಿಯೊಂದಿಗೆ ನಾನು ಬರ್ತೀನಿ. ಎಸ್, ಇವತ್ತಿನ ವಿಚಾರ ಯಥಾ ಪ್ರಕಾರ ಕಾಂಗ್ರೆಸ್ಗೆ ಸಂಬಂಧಪಟ್ಟಿದ್ದು. ಕಾಂಗ್ರೆಸ್ ಪಕ್ಷದ ಒಳಗಿನ ಆಂತರಿಕ ಬೇಗುದಿ ಏನಿದೆ ಅದು ಶಮನವಾಗುವ ಲಕ್ಷಣ ಕಾಣ್ತಾ ಇಲ್ಲ. ಒಂದು ಕಡೆ ಸಿದ್ದರಾಮಯ್ಯ ಮತ್ತು ಅವರ ಗುಂಪು, ಇನ್ನೊಂದು ಕಡೆ DK Shivakumar ಅವರನ್ನ ಬೆಂಬಲಿಸುವವರು. ಸೊ ಒಂದು ನಾಡಿದ್ದು ಏನು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ನಡೆಯುತ್ತೆ, ಅದು ತುಂಬ ಕುತೂಹಲಕರವಾದ್ದು. ನನಗನಿಸೋ ಹಾಗೆ ಅದಕ್ಕೆ ಯಾವುದೋ ಒಂದು ಉದ್ದೇಶದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಶಾಸಕಾಂಗ ಪಕ್ಷದ ಸಭೆ ಕರೆದಿದ್ದಾರೆ ಅಂತ. ಅವರಿಗೆ ಗುಪ್ತವಾಗಿ ಯಾವುದೋ ಒಂದು ಉದ್ದೇಶ ಇದೆ ಸಭೆ ಕರೆಯೋದಕ್ಕೆ. ಸುಮ್ಮನೆ ಕರೆಯಲ್ಲ ಅವರು. ಅವರು ಏನೋ ಒಂದು ಪ್ಲ್ಯಾನ್ ಇಟ್ಟುಕೊಂಡು, ಯೋಜನೆ ಇಟ್ಟುಕೊಂಡು ಕರೆದಿದ್ದಾರೆ. ಜೊತೆಗೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಯಾವ ವಿಚಾರದ ಬಗ್ಗೆ ಚರ್ಚೆ ನಡೆಯುತ್ತೆ ಗೊತ್ತಿಲ್ಲ, ಎಜೆಂಡಾ ಏನು ಬಹಿರಂಗಗೊಂಡಿಲ್ಲ, ಯಾವ ಯಾವ ವಿಚಾರಗಳು ಅಲ್ಲಿ ಚರ್ಚೆಯ ಭಾಗವಾಗ್ತವೆ ಗೊತ್ತಿಲ್ಲ. Let us wait and see. ಆದರೆ ಶಾಸಕಾಂಗ ಪಕ್ಷದ ಸಭೆಯನ್ನು ಕರೆಯುವುದರಲ್ಲಿ ಉದ್ದೇಶ ಇದೆ. ಈ ನಡುವೆ DK Shivakumar ಅವರು ಟೆಂಪಲ್ ರನ್ ಅನ್ನು ಮುಂದುವರಿಸಿದ್ದಾರೆ. ಶೃಂಗೇರಿಗೆ ಹೋದರು ಅವರು. ಸೊ ಅವರು ದೇವರಲ್ಲಿ ಏನು ಬೇಡ್ಕೊಳಕ್ಕೆ ಹೋದ್ರೋ ಗೊತ್ತಿಲ್ಲ. ಸೊ ಅವರು ತಾವು ಏನು ತಮಿಳುನಾಡು ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಪ್ರತ್ಯಂಗರ ಹೋಮನ ಅದು ಯಾರೋ ದೇವರು, ನನಗದೆಲ್ಲ ಗೊತ್ತಾಗಲ್ಲ. ಸೊ ಅದಕ್ಕೆ ಅವರಲ್ಲಿ ಹೋಗಿದ್ದು ಯಾಕೆ ಅಂತ ಅಂದರೆ, ಅವರು ಹೇಳಿದ ಪ್ರಕಾರ ತಮ್ಮ ರಕ್ಷಣೆಗಾಗಿ, ವೈರಿಗಳಿಂದ ರಕ್ಷಣೆಗಾಗಿ ಅಂತ. ಅವರ ವೈರಿಗಳು ಯಾರು ಏನೋ ಆ ವಿಚಾರ ಕೂಡ ನನಗೆ ಗೊತ್ತಿಲ್ಲ. ರಾಜಕೀಯ ವೈರಿಗಳು, ವೈಯಕ್ತಿಕ ವೈರಿಗಳು ಏನೋ ಗೊತ್ತಿಲ್ಲ. ಸೊ ಒಂದು ಸಮಾಧಾನ ಕೊಡುತ್ತೆ ಭಾಳಷ್ಟು ಜನರಿಗೆ. ದೇವರ ಬಳಿಗೆ ಹೋಗುವುದು ಒಂದು ಸಮಾಧಾನಕ್ಕಾಗಿ ಆಯ್ತಾ. ಅವ್ರಿಗೆ ಹೋಗದಿದ್ರೆ ಸಮಾಧಾನ ಇರಲ್ಲ, ಎಲ್ಲಾದರೂ ಹೇಳ್ಕೋಬೇಕು ಅನ್ನೋದು ಆ ಒಳಗಿರೋ ಒತ್ತಡ ಇರುತ್ತಲ್ಲ, ಆ ಕಾರಣಕ್ಕೆ ಹೋಗಿರ್ತಾರೆ. ಅದ್ರ ಜೊತೆಗೆ ದೇವರ ಹತ್ರ ಬೇಡಿಕೆ ಸಲ್ಲಿಸಿರ್ತಾರೆ. ದೇವರ ಆ ಬೇಡಿಕೆಗೆ ಹೇಗೆ ಪುರಸ್ಕಾರ ಕೊಡ್ತಾನೋ ಇಲ್ಲೋ ಗೊತ್ತಿಲ್ಲ. ಅದೊಂದು ಈ ದೇಶದಲ್ಲಿ ಸಂಪ್ರದಾಯ. ಮನುಷ್ಯರು ಆದಷ್ಟು ದೈವಭಕ್ತರಾಗೋದಕ್ಕೆ ಇಷ್ಟಪಡ್ತಾರೆ. ಯಾಕೆಂದರೆ ನೀವು ದೈವಭಕ್ತರಾದರೆ ನೀವು ಪ್ರಶ್ನಿಸಬೇಕಾಗಿಲ್ಲ. ಆದ್ದರಿಂದ ನಿಮಗದು ಭಾಳ ಸುಲಭವಾದದ್ದು, ಅದನ್ನು ಶಕ್ತಿ ಕೊಡುತ್ತೆ. ಯಾಕಂದರೆ ಏನನ್ನು ಪ್ರಶ್ನಿಸದಿರುವುದು ಶಕ್ತಿ ಕೊಡುತ್ತೆ, ಪ್ರಶ್ನಿಸಿದ್ರೆ ಪ್ರಾಬ್ಲಮ್ ಏನಿವೆ, ಅದಕ್ಕೆ ಅವ್ರು ಹೋಗ್ತಿದ್ದಾರೆ. ಸೊ ಈ ಎಲ್ಲ ಬೆಳವಣಿಗೆ ಏನಿದೆ, ಇದು ಕಾಂಗ್ರೆಸ್ ಪಕ್ಷವನ್ನು, ಸರ್ಕಾರವನ್ನು ಎತ್ತಕ್ಕೆ ಒಯ್ತಾ ಇದೆ. ಸೊ ನಾನು ಯಾರ ಹತ್ರ ಇವತ್ತು ಮಾತನಾಡ್ತಾ ಇದ್ದೆ, ಅವರು ನನಗೊಂದು ಮಾತನ್ನು ಹೇಳಿದರು. ನನಗೆ ಏನು ಅಂತಂದರೆ, BJP ಈಗಾಗಲೇ ಈ ರಾಜಕೀಯ ಅಂಗಳದೊಳಗೆ, ಅಂದರೆ ಕಾಂಗ್ರೆಸ್ ರಾಜಕಾರಣ ಇದೆಯಲ್ಲ ಅದರ ಒಳಗಡೆ ಕೈಯನ್ನು ತೂರಿಸುವ ಯತ್ನವನ್ನು ಪ್ರಾರಂಭಿಸಿದೆ. ಇದನ್ನು ಶಾಕಿಂಗ್ ಅಲ್ಲ. ನೀವು ಇಡೀ BJP ರಾಜಕಾರಣವನ್ನು ನೋಡಿದರೆ ಅವರು ಬಹುತೇಕ ರಾಜ್ಯಗಳಲ್ಲಿ ಅವರ ವಿರೋಧಿ ಪಕ್ಷಗಳನ್ನು ಒಡೆದೋ ಯಾರನ್ನೋ ಎತ್ತಾಕೊಂಡೋ ಸರ್ಕಾರ ಮಾಡ್ತೀವಿ. ಜನ ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನು ಬಹುತೇಕ ರಾಜ್ಯಗಳಲ್ಲಿ ಕೊಡದಿದ್ರೂ ಕೂಡ ಎಸ್, ಆ ಪಕ್ಷವನ್ನು ಒಡೆಯೋದು, ಖರೀದಿಸೋದು, ದುಡ್ಡಿದ್ರೆ ಏನು ಬೇಕಾದ್ರೂ ಖರೀದಿಸ್ಬೋದಲ್ವಾ ಅಲ್ವಾ? ಸೊ ಮೌಲ್ಯಾಧಾರಿತ ರಾಜಕಾರಣವನ್ನು ಬಿಟ್ಟು ಉಳಿದೆಲ್ಲವನ್ನೂ ಖರೀದಿ ಮಾಡ್ಬೋದು. ಸೊ ಆ ರೀತಿ ಮಾಡ್ತಾ ಬಂದಿದ್ದು. ಸೊ ನನಗೆ ಬಂದ ಮಾಹಿತಿಯ ಪ್ರಕಾರ ಈಗ BJP ಒಬ್ಬ ರಿಬೆಲ್ ನಾಯಕನಿಗಾಗಿ ಹುಡುಕ್ತಾ ಇದೆ. ಅಂದರೆ ಒಂದು 25-30 ಜನ ಶಾಸಕರನ್ನ ಎತ್ತಿಕೊಂಡು ಬರುವಂತಹ ಒಬ್ಬ ನಾಯಕ ಅವರಿಗೆ ಬೇಕಾಗಿದ್ದಾರೆ. ಒಂದು ಮೊದಲನೇದಾಗಿ ಸರ್ಕಾರವನ್ನು ಕೆಡವಬೇಕು ಅನ್ನೋದು. ಈ ಸರ್ಕಾರವನ್ನು ಕೆಡವುದಕ್ಕೆ ಹಲವು ಯತ್ನಗಳು ನಡೆದು ಹೋದವು, ಸಾಧ್ಯ ಆಗಿಲ್ಲ. ಮೂಡ ಹಗರಣ ಏನೋ ಆಗುತ್ತೆ ಅಂತ ಹೇಳ್ಬಿಟ್ಟು ಮೂಡ ಮೂಡ ಮಾಧ್ಯಮಗಳು ಹಾಕಿ ಹಾಕಿ ನಾವೆಲ್ಲ ನೋಡಿ ನೋಡಿ ಮೂಡ್ರಾಗೋದು. ಸೊ ED ಕಳಿಸಿದ್ರು, ED try ಮಾಡಿದ್ರು, ಸಿದ್ದರಾಮಯ್ಯ ಜಾಯಿಂಟ್ ಮಾಡೋಕ್ಕಾಗಲ್ಲ. ED ಕೈ ತೊಳ್ಕೊಂಡು ತಾ ಮಾಡಿದ ರಿಪೋರ್ಟ್ ಒಂದನ್ನು ಲೋಕಾಯುಕ್ತ ಕೊಟ್ಟು ಹೊಂಟು ಹೋಗ್ಬಿಟ್ರು, ಏನೂ ಸಿಕ್ಕಿಲ್ಲ ಅವರಿಗೆ. ಸೊ ಇದರಲ್ಲಿ ಸಿದ್ದರಾಮಯ್ಯನವ್ರು ತಪ್ಪಿತಸ್ಥ ಮಾಡೋಕ್ಕಾಗೇ ಇಲ್ಲ. ಸೊ ಸಿದ್ದರಾಮಯ್ಯನವ್ರ ಇಮೇಜ್ ಹಾಳು ಮಾಡೋಕ್ಕೂ ಎಲ್ಲ ಮಾಧ್ಯಮಗಳು ಎಲ್ಲರೂ ಸೇರಿ ಮಾಡಿದ್ರು. ಪಾಪ ಅವ್ರು ಯಾರೋ ಸ್ನೇಹ ಜೀವಿನೋ ಸ್ನೇಹಮಯಿ ಸ್ನೇಹ ಪಾಪ ಎಲ್ಲೋದ್ರೂ ಗೊತ್ತಿಲ್ಲ. ಪ್ರತಿದಿನ ನಮ್ಮ ಮಾಧ್ಯಮಗಳು ಹೋಗೋದು, ಅವ್ರು ಯಾರೋ ಸ್ನೇಹಜೀವಿ, ಯಾರೋ ಇಂಟರ್ನ್ಯಾಷನಲ್ ಹೋರಾಟಗಾರ ಅನ್ನೋ ಟೈಪ್ ಹೋಗೋದು, ಗೂಟ ಹಿಡಿಯೋದು. ಬೆಳಗ್ಗೆ ಎದ್ರು ಅವ್ರ ಮುಂದೆ ಗೂಟ, ಮಧ್ಯಾಹ್ನನೂ ಗೂಟ, ಸಂಜೆನೂ ಗೂಟ. ಅವರು ಪಾಪ ತಾವು ದೊಡ್ಡವರು ಅಂದ್ಕೊಬಿಟ್ರು. ಈ ಚಾನಲ್ಗಳೆಲ್ಲ ಈ ರೀತಿ ಗೂಟ ತಂದಿಟ್ಬಿಟ್ರೆ ನಮಗೊಂಥರ ಅಹಂಕಾರ ಬರೋಕ್ಕೆ ಶುರುವಾಗುತ್ತೆ. ನಾನು ದೊಡ್ಡವನು, ಓ ನಾನು ಸಾಮಾನ್ಯ ಅಲ್ಲ. ಆ ರೀತಿ ಅಹಂಕಾರ ಬಂತೋ ಇಲ್ಲ ಗೊತ್ತಿಲ್ಲ, ಅವ್ರು ಗೂಟ ಹಿಡಿದು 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 ಈಗೆಲ್ಲ ಕೈ ಬಿಟ್ಬಿಟ್ಟಿದ್ದಾರೆ ಪಾಪ. ಏನು ಮಾಡ್ತಾರೋ ಇನ್ಯಾವುದೋ ಒಂದು ಅವ್ರದ್ದೇನೋ ಸುದ್ದಿ ನೋಡಿದೆ, ಅದನ್ನ ಇಲ್ಲಿ ಮಾತಾಡೇ ಬೇಡ, ಫೈನ್. ಸೊ ಹಾಗಿದ್ರೆ BJP started that ಅಂತ ಈ ಮೂಡ ಹಗರಣದಲ್ಲಿ ಇನ್ನೊಂದಲ್ಲಿ ಭಾಳ ಚರ್ಚೆ ಇಲ್ಲ. BJP ಮತ್ತು JDSನ ಕೆಲವರೆಲ್ಲ ಇನ್ವಾಲ್ವ್ ಆಗಿದ್ದು ಗೊತ್ತಿದೆ, ಸರ್ಕಾರದ ಹೆಸರನ್ನು ಹಾಳು ಮಾಡೋದಕ್ಕೆ, ಇನ್ನೊಂದು ಮಾಡೋದು, ರಾಜಕೀಯ ಲಾಭ ಪಡೆಯೋದಕ್ಕೆ. It's a politics. I don't want to blame anybody. Politics is like that. So ಆ ಒಂದು ಯತ್ನವನ್ನು ನಡೆಸಿ ನಡೆಸಿ ಈಗ ಕಾಂಗ್ರೆಸ್ ಒಳಗಡೆ ಆಂತರಿಕವಾಗಿ ಈ ಬೆಳವಣಿಗೆಗಳು BJP JDSಗೆ ಭಾಳ ಸಂತೋಷವನ್ನು ಕೊಟ್ಟಿದೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಇದು ಕಾಂಗ್ರೆಸ್ನವ್ರಿಗೆ ಅರ್ಥ ಆಗಬೇಕು, ಅವ್ರಿಗೆ ಅರ್ಥ ಆಗಲ್ಲ. ಕಾಂಗ್ರೆಸ್ ಮಾತ್ರ ಅಲ್ಲ, ಅಧಿಕಾರದಲ್ಲಿರುವ ಪಕ್ಷ ಒಂದು ಅಂದ್ಕೊಂಡಿರುತ್ತೆ, ನಾನು ನನ್ನ ಜೀವಮಾನದ ಕೊನೆಯವರೆಗೆ ನನ್ನ ಕೈಲಿ ಅಧಿಕಾರ ಇರುತ್ತೆ, ಇದೊಂದು ಅಹಂಕಾರ ಬರುತ್ತೆ, ನಂತರ ಮುಳುಗ್ ಹೋಗ್ತಾರೆ. ಅದೇನು ಕಾಂಗ್ರೆಸ್ ಹೊರತಿದ್ದಲ್ಲ, ಕಾಂಗ್ರೆಸ್ನ ಒಳಗಡೆನೂ ಅಂಥ ಅಹಂಕಾರ ಇದೆ ನಾಯಕರುಗಳಿಗೆ ಅಂತ. ಸೊ ಅದರ ಜೊತೆಗೆ ನಾನು ನೋಡಿದೆ, ಇವರು ಸಿದ್ದರಾಮಯ್ಯನವರ ಆಪ್ತರು ಕೆಲವರು ಹೇಳಿಕೆ ಕೊಟ್ಟಿದ್ದು, ಆ ರಾಜಣ್ಣ ಗಿಜಣ್ಣ 2028ಕ್ಕೆ ಅವರು ಮುಖ್ಯಮಂತ್ರಿ ಆಗಲಿ DK Shivakumar 28ರವರೆಗೆ, 28ರ ನಂತರ ನಿಮ್ಮನ್ನೇ ಆರಿಸ್ತಾರೆ ಅಂತ ಹೇಗೆ ಜನರನ್ನ ಟೇಕನ್ ಫಾರ್ ಗ್ರ್ಯಾಂಟೆಡ್ ಅಂದ್ಕೊಂಡಿದ್ದೀರಾ? ಕಾಯಂ ಜೀವಮಾನ ಪೂರ್ತಿ ನಿಮಗೆ ಮತ ಹಾಕಿ ಈ ರೀತಿ ಮಾಡ್ತಾ ಇದ್ದೀರಿ, ಯಾಕೆ ಮತ ಹಾಕ್ತಾರೆ? Anyway, that is a different issue. So ಒಟ್ಟಾರೆ ಈ ನಡುವೆ ಏನಾಗಿದೆ ಅಂದರೆ, ಇವತ್ತು ಇನ್ನೊಂದು ಬೆಳವಣಿಗೆ ಅಂತಂದರೆ, ಸೊ BJPಯ ರಿಬೆಲ್ ನಾಯಕರಾದ ರಮೇಶ್ ಜಾರಕಿಹೊಳಿಯವರು ಕುಮಾರಸ್ವಾಮಿಯವರನ್ನ, ಕೇಂದ್ರ ಸಚಿವರನ್ನ ಭೇಟಿ ಮಾಡಿದ್ದು, ಇದು ಕುತೂಹಲಕರವಾದ್ದು. ಒಂದು ವರದಿಗಳ ಪ್ರಕಾರ ಅವರು ಕುಮಾರಣ್ಣನ ಜೊತೆ ಚರ್ಚೆ ಮಾಡಿದ್ದು. ಸೊ ಒಟ್ಟಾರೆ ರಾಜಕೀಯ ಸ್ಥಿತಿ, BJPಯ ಭಿನ್ನಮತ ಅದು ಇದು ಹೇಳಲಾಗ್ತದೆ, ಅಷ್ಟಕ್ಕೆ ಸೀಮಿತ ಆಗಿರೋಕ್ಕೆ ಸಾಧ್ಯ ಇಲ್ಲ. Most probably Kumaraswamy is trying, ಈಗೇನಾದರೂ ಕಾಂಗ್ರೆಸ್ ಪಕ್ಷವನ್ನು ಒಡೆಯೋಕೆ ಸಾಧ್ಯನಾ ಅಂತ, ಯಾರನ್ನ ಒಬ್ಬ ರಿಬೆಲ್ ಆಗಿ ಯಾವ ನಾಯಕರನ್ನ ಎತ್ಕೋಬೇಕು ಮತ್ತು ಮಾಡಬೇಕು. ಸೊ ಮೋಸ್ಟ್ ಪ್ರಾಬಬ್ಲಿ ನನಗನ್ನಿಸುವ ಹಾಗೆ ರಮೇಶ್ ಜಾರಕಿಹೊಳಿ ಜೊತೆ ಕುಮಾರಸ್ವಾಮಿ ಚರ್ಚೆ ಮಾಡಿದ್ದು, ಏನಾದರೂ ಮಾಡಿ ಸತೀಶ್ ಜಾರಕಿಹೊಳಿಯವ್ರನ್ನ ಒಬ್ಬ ರಿಬನ್ ನಾಯಕರನ್ನ ಮಾಡಿ ಅವ್ರನ್ನ ಎತ್ಕೊಬರೋಕ್ಕೆ ಸಾಧ್ಯನಾ ಅನ್ನುವ ಕಾರಣಕ್ಕಾಗಿ. I think so. BJP is seriously thinking, JDS is seriously thinking. ಒಂದು ಸತೀಶ್ ಜಾರಕಿಹೊಳಿ ಅವರನ್ನು ಕಾಂಗ್ರೆಸ್ನಿಂದ ಎಳೆದುಕೊಂಡು ಈ ಸರ್ಕಾರವನ್ನು ಕೆಡವುವುದು ಅದು ಸಾಧ್ಯನಾ?
ನನಗೆ ಅನಿಸುವಾಗೆ, ನಾನು ನೋಡಿದಾಗ ಸತೀಶ್ ಜಾರಕಿಹೊಳಿ ಅವರನ್ನು ನಾನು ವೈಯಕ್ತಿಕವಾಗಿ ಹತ್ತಿರದಿಂದ ನೋಡಿದಾಗೆ ಅವರ ತತ್ವ ಮತ್ತು ಸಿದ್ಧಾಂತಗಳು ಹೇಗಿವೆ ಅಂದರೆ ಅವರು BJP ಕಡೆ ಹೋಗ್ಲಾರರು. That is what I believe ಅಲ್ವಾ. ಅವರ ಆಲೋಚನಾ ಕ್ರಮ ಯಾವುದಕ್ಕೂ BJPಗೆ ಹೊಂದದೇ ಇಲ್ಲ. ಯಾಕೆಂದರೆ ಅವರು ಎಂಥವರು ಅಂತಂದರೆ ಅವರು ಸ್ಮಶಾನದಲ್ಲೇನೆ ಅವರು ಕಾರ್ಯಕ್ರಮಗಳನ್ನು ಮಾಡಿ ಡಿಫ್ರೆಂಟ್ ಎಸ್ is ಎಲ್ಲ ಮೂಢನಂಬಿಕೆಗಳನ್ನು ವಿರೋಧಿಸಿ ಎಲ್ಲ ಹಾಗಿದ್ದವ್ರು ಯಾಕೆ ಹೋಗ್ತಾರೆ, ಹೆಂಗೆ ಹೋಗ್ತಾರೆ? ಆದರೆ ಒಂದು ಚರ್ಚೆ ಪ್ರಾರಂಭಿಸ, ಯಾಕಂದರೆ ಜಾರಕಿಹೊಳಿ ಬ್ರದರ್ಸ್ದು ಒಂದಿದೆ. ಆ ಜಾರಕಿಹೊಳಿ ಬ್ರದರ್ಸು ಅವರು ಬಹುತೇಕ ಎಲ್ಲ ರಾಜಕೀಯ ಪಕ್ಷದಲ್ಲೂ ಇರ್ತಾರೆ. ಒಬ್ಬರು ಕಾಂಗ್ರೆಸ್ನಲ್ಲಿ ಇರ್ತಾರೆ, ಒಬ್ಬರು JDSನಲ್ಲಿ ಇರ್ತಾರೆ, ಒಬ್ಬರು BJPಯಲ್ಲಿ ಇರ್ತಾರೆ. ಸೊ ಕೌಟುಂಬಿಕವಾಗಿ ಚೆನ್ನಾಗಿರ್ತಾರೆ ಅವರು. ಅದೇ ಕಾರಣಕ್ಕೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸತೀಶ್ ಅವರ ಮಗಳು ಪ್ರಿಯಾಂಕಾ ಅವರು ನಿಂತಾಗ ರಮೇಶ್ ಜಾರಕಿಹೊಳಿ ಸುಮ್ಮನೆ ಇದ್ದರು, ನನ್ನ ಸಹೋದರನ ಮಗಳು ಗೆಲ್ಲಿ ಅಂತ. ಅವ್ರು ಪಾಲಿಟಿಕ್ಸೇ ಆಗಿದೆ ಅವರು. ಸೊ ಅವ್ರು ಬೇರೆ ಬೇರೆ ಪಕ್ಷದಲ್ಲಿದ್ದರು, ಕೌಟುಂಬಿಕವಾಗಿ ಒಂದೇ, ಒಬ್ಬರ ಮಾತಿಗೆ ಒಬ್ಬರು ಗೌರವ ಕೊಡ್ತಾರೆ ಅಂತ ರಿಲೇಷನ್ ಉಳಿಸ್ಕೊ ಬಂದಿದ್ದಾರೆ. ಸೊ ಆ ಕಾರಣಕ್ಕಾಗಿ ರಮೇಶ್ ಜಾರಕಿಹೊಳಿ ಅವರನ್ನ ಬಳಸಿಕೊಂಡು ಸತೀಶ್ ಜಾರಕಿಹೊಳಿ ಅವರನ್ನ ಅಲುಗಾಡಿಸುವುದಕ್ಕೆ ಕುಮಾರಸ್ವಾಮಿ ಯತ್ನ ಮಾಡ್ತಿದ್ದಾರೆ ಅಂತ. So Kumaraswamy the man is in urgency. ಅವರು ತುಂಬ ಅರ್ಜೆನ್ಸಿಯಲ್ಲಿದ್ದಾರೆ. ಅವರು ಈಗಾಗಲೇ ಸರ್ಕಾರವನ್ನು ಕೆಡಬೇಕು ಅಂತಿತ್ತು, ಆಗಿಲ್ಲ ಅವರಿಗೆ. ಈಗ ಅವರು ಕೇಂದ್ರ ಸಚಿವರು ಆಗಿರೋದ್ರಿಂದ, ಇಂಡಸ್ಟ್ರಿ ಸಚಿವರು ಆಗಿರೋದ್ರಿಂದ, BJPಯ ಸ್ನೇಹಿತರು ಬಳಗವೂ ಆಗಿರೋದ್ರಿಂದ money is not a problem for Kumaraswamy. ನಾವು ಎಷ್ಟಂದರೂ ಎಷ್ಟು ಸಾವಿರ ಕೋಟಿ ಯಾರು they are ready to purchase. ಆ ಯತ್ನ ಪ್ರಾರಂಭ ಆಗತ್ತಾ? ಯಾಕೆಂದರೆ ಸತೀಶ್ ಜಾರಕಿಹೊಳಿ ಅಂತಂದರೆ ಅವರು ಒಬ್ಬರೇ ಇಲ್ಲ, ಅವರು ಬೆಂಬಲಿಗ ಶಾಸಕರುಗಳಿದ್ದಾರೆ. Is a powerful man. So ಪಕ್ಷೇತರ ಆಗಿ ಅವರನ್ನು ಬೆಂಬಲಿಸೋರಿದ್ದಾರೆ. ಸೊ ಇದು ಯಾವುದು ಆ JDSನಲ್ಲೂ ಯಾರೋ ಕುಂದುಕೂರ ಯಾರೋ MLA ಹುಡುಗ ಅವ್ರು ಹೇಳಿಕೆಯಲ್ಲಿ ನೋಡಿದೆ, ಅವರು ಎಲ್ಲೋ ಸತೀಶ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತಂದರು. ಸೊ ಹೀಗೆ ಪಕ್ಷಭೇದವನ್ನು ಮರೆತು ಸತೀಶ್ ಜಾರಕಿಹೊಳಿಯವರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳುವವರಿದ್ದಾರೆ, ಅನುಮಾನ ಬೇಕಾಗಿಲ್ಲ. ಹಾಗೆಯೇ ಸೊ ಇದು ಒಳಗಡೆ ಕೂಡ ಇದ್ದಾರೆ. ಅಂಥ ಒಂದು ಯತ್ನ ನಡೀತಿದೆಯಾ? ಇದು ಅನುಮಾನ. ಯಾಕೆಂದರೆ ಒಂದು, ಈ ಹಿಂದೆ ಕೂಡ JDS Congress ಮೈತ್ರಿ ಇದ್ದಂಥ ಸಂದರ್ಭದಲ್ಲಿ JDS ಸರ್ಕಾರವನ್ನು ಕೆಡಗುವುದಕ್ಕೆ ಕಾರಣರಾದ ಶಾಸಕರುಗಳೇನಿದ್ರಲ್ವಾ, ಅದರಲ್ಲಿ ಬಹಳಷ್ಟು ಜನ ಸಿದ್ದರಾಮಯ್ಯನವರಿಗೂ ಜಾರಕಿಹೊಳಿ ಅವರಿಗೂ ಎಲ್ಲ ಆಪ್ತರಾದವರೇ ಇದ್ದರು. 17 ಜನ ಕೈ ಕೊಟ್ಟು ಹೋಗ್ಬಿಟ್ಟು ಕೆಡಬಿಟ್ರು.
ಸೊ ಈಗ ಕೂಡ ಅಂತಹ ಒಂದು ಯತ್ನ. ಈಗ 17 ಜನ ಸಾಕಾಗಲ್ಲ, that is a different issue. You see that 236 ಜನ ಇದ್ದಾರೆ ಇವರು ಕೆಡಗದು. ಸೊ 136 ಜನ ಇದ್ದಾರೆ, ಕೆಡಗದು ಈಸಿ ಅಲ್ಲ. ಬಟ್ ಆ ಒಂದು ಯತ್ನ ಪ್ರಾರಂಭ ಆಗಿದೆ ಕರ್ನಾಟಕದಲ್ಲಿ. BJP ಮಟ್ಟಿಗೆ ಇದು ತುಂಬ ಕ್ರೂಸಿಯಲ್ ಆದದ್ದು, ಕರ್ನಾಟಕ ಅವರಿಗೆ ತುಂಬ ಕ್ರೂಸಿಯಲ್. ಇಲ್ಲಿ ಸ್ವಂತ ಬಲದಿಂದ BJP ಗೆಲ್ಲೋದಕ್ಕೆ ಇದುವರೆಗೆ ಸಾಧ್ಯ ಆಗಿಲ್ಲ. ಸೊ ಆದ್ದರಿಂದ ಇಡೀ ದಕ್ಷಿಣ ರಾಜ್ಯಗಳಲ್ಲಿ ಯಾವುದೂ ಹಿಡಿತ ಇಲ್ಲದಂಥ BJP ಅವರಿಗಿರುವ ಅವಕಾಶ ಏನಾದರೂ ಇದ್ರೆ ಕರ್ನಾಟಕದಲ್ಲಿ ಮಾತ್ರ. ತಮಿಳ್ನಾಡಿಗೆ ಹೋದರೆ ಅಲ್ಲಿ ಅಟ್ಟಾಡ್ಸ್ಕೊಂಡು ಓಡಿಸ್ಕೊಂಡು ಹೋಗ್ತಾರೆ BJP ಅವ್ರನ್ನ. ಪಾಪ ಅದು ಯಾವುದೋ ಮಾಜಿ ಪೊಲೀಸ್ ಆಫೀಸರ್ ಒಬ್ಬರು ನಿಂತ್ಕೊಂಡು ಚಪ್ಪಲಿ ಹಾಕಳ್ದೆ ಓಡಾಡ್ತಿದ್ದಾರೆ. ಅವ್ರು ಏನೇನೋ ಪ್ರತಿಜ್ಞೆ ಮಾಡ್ಕೊಂಡು ಚಪ್ಪಲಿ ಹಾಕಳ್ದೆ, ಬಟ್ಟೆ ಹಾಕಳ್ದೆ, ಆ ಟೈಪು ಕರ್ನಾಟಕದಲ್ಲೇ ಸರ್ವ್ ಮಾಡಿದವರು. ಅವ್ರಿಗೆ ಸಿಂಗಮ್ಮ ಮಂಗಮ್ಮ ಅಂತೆಲ್ಲ ಜನ ಅಂತಿದ್ರು. BJPಗೆ ಹೋಗಿ ಬಿದ್ದುಬಿಟ್ಟು ತಮಿಳ್ನಾಡಲ್ಲಿ ಏನೋ ಮಾಡ್ತೀನಿ ಅಂತ ಹೊರಟು ಹೋದ್ರು ಅವರು. ತಮಿಳ್ನಾಡಿಗೆ ಎಂಟ್ರಿ ತಗೊಳಕ್ಕಾಗಲ್ಲ BJP, ಕಷ್ಟ. ಕೇರಳಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಆಂಧ್ರದಲ್ಲಿ ಆ ಚಂದ್ರಬಾಬು ನಾಯ್ಡುವನ್ನು ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ ಅಷ್ಟೇ. ಅದಕ್ಕೆ ಯಾರೋ ಸಿನಿಮಾ ನಟರು ಅವರು ಇವರು ಇಟ್ಕೊಂಡು ಮಾಡಬೇಕು. ತೆಲಂಗಾಣಕ್ಕೆ ಟ್ರೈ ಮಾಡಿದ್ರು, ಬಟ್ ವರ್ಕೌಟ್ ಆಗಿಲ್ಲ. ಸೊ ಹೀಗಾಗಿ ದಕ್ಷಿಣದಲ್ಲಿ BJP ಏನಾದರೂ ಮಾಡುವುದಿದ್ರೆ ಅವರು ಫಸ್ಟ್ ಕರ್ನಾಟಕದಿಂದ ಪ್ರಾರಂಭ ಮಾಡಬೇಕು. ಸೊ ಇದೇ ಈ ನಡುವೆ ಅವರ ಅಧ್ಯಕ್ಷರನ್ನ ಬದಲಿಸುವ ಯತ್ನಗಳು ಅದಿದ್ದು ನಡೀತಾವೆ. ಅದು ನಾನು ಇನ್ನೊಮ್ಮೆ ಅದ್ರ ಬಗ್ಗೆ ಮಾತಾಡ್ತೀನಿ. ಆದರೆ ಎಟ್ ಎನಿ ಕಾಸ್ಟ್, ಏನಕ್ಕೇನ ಪ್ರಕಾರೇಣ ಅಂತಾರಲ್ಲ ಹಾಗೆ. ಸೊ ಕರ್ನಾಟಕವನ್ನು ಕ್ಯಾಪ್ಚರ್ ಮಾಡ್ಕೋಬೇಕು, ಕರ್ನಾಟಕವನ್ನು ಹಿಡ್ಕೋಬೇಕು. ಎಷ್ಟೇ ಖರ್ಚಾಗಲಿ, ಎಷ್ಟೇ ಸಾವಿರ ಕೋಟಿ ಹೋಗಲಿ, no problem, will have to do it. ಇದು BJP ಒಂದು ತೀರ್ಮಾನ ಅಂತ ಹೇಳಲಾಗ್ತಾ ಇದೆ. ಸೊ ಹಣ ಸಾವಿರಾರು ಕೋಟಿಯನ್ನು ನೀವು ಖರ್ಚು ಮಾಡದಿದ್ದರೆ ಎಲ್ಲರಿಗೂ ಆಸೆ ಬರುತ್ತೆ, ಮನುಷ್ಯ ಸಹಜವಾಗಿ ಒಂದಿಷ್ಟು ಕಾಸು ಗೀಸು ಮಾಡ್ಕೊಬಿಟ್ಟದ್ಲಾಗೆ BJP Congress ನಮ್ಮ ನಡುವೆ ಏನು ಅನ್ನುವ ಯೋಚನೆಗೆ ಶಾಸಕರು ಬಂದರೂ ಆಶ್ಚರ್ಯ ಇಲ್ಲ. ಸೊ ಇಂತಹ ಒಂದು ಯತ್ನ ಏನಿದೆ ಅದು ಕರ್ನಾಟಕ ರಾಜಕಾರಣದಲ್ಲಿ ನಡೀತಿದೆ. ಇದನ್ನು ಕಾಂಗ್ರೆಸ್ನವರು ಅರ್ಥ ಮಾಡ್ಕೋಬೇಕು. BJPಯ ಆಟ ಗೊತ್ತಿದ್ದರೆ, ಅವರ ಕಾರ್ಯವಿಧಾನ ಗೊತ್ತಿದ್ದರೆ ಇವರು ಪಂಚೇಂದ್ರಿಯಗಳನ್ನು ಮುಚ್ಕೊಂಡಿರಬೇಕು. ಈ ರಾಜಣ್ಣ ಅಂತವ್ರು ನಾ ಮೊನ್ನೆನೂ ಹೇಳಿದೆ, ಒಂದು ಮಿತಿ ಮೀರಿ ಆ ರಾಜಣ್ಣ ಮಾತಾಡ್ತಾರೆ. ಅವ್ರನ್ನ ಬಾಯಿ ಮುಚ್ಚಬೇಕಾದ ಸಿದ್ದರಾಮಯ್ಯ ಯಾಕೆ ಬಾಯಿ ಮುಚ್ತಾ ಇಲ್ವೋ ಗೊತ್ತಿಲ್ಲ. ಸೊ ಎಲ್ಲ ಕೂಡ ಹಂಗೆ ಏನೇನೋ ಹೇಳ್ಕೊಂಡು ಓಡಾಡ್ತಾರೆ. ಸೊ ಅದಿಲ್ಲದಿದ್ದರೆ BJP will use it. BJP JDS ಇಬ್ಬರೂ ಸೇರಿ they will do it. ಈ ನಡುವೆ ಈಗಿನ ವರದಿಗಳ ಪ್ರಕಾರ DK Shivakumar ಅವರು ಒಕ್ಕಲಿಗ ಕೆಲವು JDS ಶಾಸಕರನ್ನ 12-13 ಜನ ಎತ್ಕೊಬಿಟ್ಟು ತಾವು ಇನ್ನಷ್ಟು ಪ್ರಬಲರಾಗುವ ಯತ್ನ ನಡೆಸಿದ್ದಾರೆ ಅನ್ನೋ ವರದಿಗಳು ಕೂಡ ಇವೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಗೊತ್ತಿಲ್ಲ. ಯಾಕೆಂದರೆ ಒಂದು 10-15 ಜನ ಬಂದ್ಬಿಟ್ರೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದಲ್ಲಿ ತಮ್ಮ ಬಲ ಜಾಸ್ತಿ ಆಗುತ್ತೆ ಅನ್ನೋ ನಂಬಿಕೆ ಇರಬೇಕು ಅವರಿಗೆ. ಇದು ಟ್ರೈ, ಆ ಯತ್ನ ಕೂಡ ನಡೀತಾ ಇದೆ. ಒಂದು ಕಡೆ DK try ಮಾಡ್ತಿದ್ದಾರೆ JDS ಶಾಸಕರನ್ನ ಎಳೆದುಕೊಂಡು ತಮ್ಮ ಶಕ್ತಿಯನ್ನು ವೃದ್ಧಿಸ್ಕೊಳ್ಳೋದಕ್ಕೆ. ಇನ್ನೊಂದು ಕಡೆ ಸನ್ಮಾನ್ಯ ಕುಮಾರಣ್ಣವರು ಎಸ್ is trying, BJP ಗುಪ್ತವಾಗಿ ಟ್ರೈ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ನೀವು ರಾಜ್ಯ BJP ಅಧ್ಯಕ್ಷರು ವಿಜಯೇಂದ್ರ ಅವರು ಸರ್ಕಾರ ಬೀಳುತ್ತೆ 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 ಅಂತ ಹೇಳ್ತಿದ್ದಾರಲ್ಲ, ಅದರ ಅರ್ಥ ಇಷ್ಟೇ. ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ, ನಾಳೆ ಕೊಡ್ತಾರೆ, ನಾಳೆ ಬೆಳಗ್ಗೆ 10 ಗಂಟೆ ಕೊಟ್ಬಿಡ್ತಾರೆ, ನಾಳೆ ಮಧ್ಯಾಹ್ನದ ಹೊತ್ತಿಗೆ ಹೋದರು ಸಿದ್ದರಾಮಯ್ಯ, ನಾಳೆ ರಾತ್ರಿ ಅವ್ರು ಇರೋದೇ ಇಲ್ಲ. ಇಂಥ ಹೇಳಿಕೆಯನ್ನು ವಿಜಯೇಂದ್ರ ಕೊಡ್ತಿರೋದು ಕಾರಣ ಅಂಥ ಯತ್ನವನ್ನು ನಾವು ಮಾಡ್ತೀವಿ. ಈ ಸರ್ಕಾರವನ್ನು ಕೆಳಗಿಳಿಸುವ, ಕೆಡಗುವ ಕೆಲಸ ನಾವು ಮಾಡ್ತೀವಿ, ನಾವು ಸಕ್ಸಸ್ ಆಗ್ತೀವಿ. ಈ ನಂಬಿಕೆಯಿಂದ ಇಂಥ ಮಾತುಗಳು ಬರುತ್ತೆ. ನಾವು ಮಾಡ್ತೀವಿ, ನಾವಂಥ ಒಂದು ಯತ್ನದಲ್ಲಿದ್ದೀವಿ ಅಂತ. ಸೊ ಈ ಎಲ್ಲ ಡೆವಲಪ್ಮೆಂಟ್ಗಳು ನೋಡಿದರೆ ಎಸ್, ಇಂತಹ ಯತ್ನಗಳು ನಡೀತಿವೆ ಅನ್ನೋದ್ರಲ್ಲಿ ಯಾವ ಅನುಮಾನ ಕೂಡ ಬೇಕಾಗಿಲ್ಲ, ಅನುಮಾನದ ಅಗತ್ಯನೇ ಇಲ್ಲ. ಸೊ ಕಾಂಗ್ರೆಸ್ ಎಚ್ಚರಗೊಳ್ಳದಿದ್ದರೆ ಅವರು ಅನುಭವಿಸಬೇಕಾಗತ್ತೆ. ಸಿದ್ದರಾಮಯ್ಯ ಮತ್ತು DK Shivakumar ಇಬ್ಬರು ಮೊದಲು ಜೊತೆಯಾಗಿ ಕುಳಿತು ಮಾತನಾಡಬೇಕು. ಕಾಂಗ್ರೆಸ್ ಪಕ್ಷದ ಹಿತದೃಷ್ಟಿಯಿಂದ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೇಕು, ಕಾಂಗ್ರೆಸ್ ಪಕ್ಷದ ಹಿತದೃಷ್ಟಿಯಿಂದ, ಜನತಂತ್ರದ ಹಿತದೃಷ್ಟಿಯಿಂದ. ಯಾಕೆಂದರೆ ಕಾಂಗ್ರೆಸ್ ಪಕ್ಷ ಇಬ್ಬರಿಗೂ ಅಧಿಕಾರ ಕೊಟ್ಟಿದೆ. ಕಾಂಗ್ರೆಸ್ ಪಕ್ಷ ಅವರನ್ನು ನಾಯಕರನ್ನಾಗಿ ಬಳಸಿದೆ. 2006ರವರೆಗೆ ಸಿದ್ದರಾಮಯ್ಯ ಯಾವ ಸ್ಥಿತಿಯಲ್ಲಿದ್ದರು, ಕಾಂಗ್ರೆಸ್ ಬಂದ ಮೇಲೆ ಯಾವ ಸ್ಥಿತಿಯಲ್ಲಿ ಬಂದರು, they should answer, understand. DK Shivakumar ಕೂಡ ಅಷ್ಟೇ, ಅವರನ್ನು ಕಾಂಗ್ರೆಸ್ ಪಕ್ಷ ಎಲ್ಲ ರೀತಿಯ ಗೌರವವನ್ನು ಕೊಟ್ಟಿದೆ. ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಇಬ್ಬರು ಪಾತ್ರ ಇದೆ, I don't deny. DK Shivakumar ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಇಲ್ದಿದ್ರೆ ಕಾಂಗ್ರೆಸ್ ಪಕ್ಷ ಬರ್ತಿರಲಿಲ್ಲ ಅನ್ನೋದು ನಿಜ. ಆದರೆ ಒಂದು ಕೃತಜ್ಞತೆ ಬೇಕು. ಎಸ್, ಈಗ ಎಟ್ ಎನಿ ಕಾಸ್ಟ್ ಕಾಂಗ್ರೆಸ್ ಸರ್ಕಾರ ಬೀಳದಂತೆ ನೋಡಿಕೊಳ್ಬೇಕಾದ ಹೊಣೆಗಾರಿಕೆ ಇಬ್ಬರ ಮೇಲೂ ಇದೆ. ನಿಜವಾಗಿ ಅವರಿಗೊಂದು ಬದ್ಧತೆ, ಕಮಿಟ್ಮೆಂಟ್ ಇದ್ದರೆ, ಬದ್ಧತೆ ಕಮಿಟ್ಮೆಂಟ್ ಇಲ್ಲಪ್ಪ, ನಾವು ಅಧಿಕಾರಕ್ಕೆ ಹೊಡ್ಕೊಂಡು ಸಾಯ್ತೀವಿ, ಕಾಂಗ್ರೆಸ್ ಪಕ್ಷವನ್ನು ಮುಳುಗಿಸ್ತೀರಿ ಅಂದರೆ ಇತಿಹಾಸ ಇವರಿಬ್ಬರನ್ನು ಕ್ಷಮಿಸುವುದಿಲ್ಲ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. BJP ಕಾಯ್ತಾ ಇದೆ, ವಿಂಗ್ಸ್ನಲ್ಲಿ ಪಕ್ಕದಲ್ಲಿ ನಿಂತಿದೆ, JDS ನಿಂತ್ಕೊಂಡಿದೆ, ಪರದೆ ಸೈಡ್ ವಿಂಗ್ಸ್ ಇರುತ್ತೆ ನೋಡಿ, ಅದರಲ್ಲಿ ಇಬ್ಬರು ಹಿಂಗೆ ಕಾದು ಕೂತಿದ್ದಾರೆ. ಯಾವ ಮೂಮೆಂಟಿಗೆ ರಂಗ ಕಾರ್ ಥರ ಎಂಟ್ರಿ ಕೊಡ್ತಾರೋ ಗೊತ್ತಿಲ್ಲ. ಈಗಾಗಲೇ ರಂಗದ ಒಳಗೆ ಪ್ರವೇಶ ಮಾಡಿದರೂ ಮಾಡಿರ್ಬೋದು ಅಂತ ನಾ ಹೇಳ್ತಾ ಇರೋದು. ಸೊ ಕಾಂಗ್ರೆಸ್ ಪಕ್ಷ they should be more careful. And Congress ವರಿಷ್ಠರಿದ್ದಾರಲ್ಲ, ಸುರ್ಜೇವಾಲ, ಪರ್ಜೇವಾಲ ಎಲ್ಲ ಬೋರ್ಡಿಗಿಲ್ದಿರೋ ವೇಣುಗೋಪಾಲ್, ಕಾಂಗ್ರೆಸ್ ಪಕ್ಷವನ್ನು ಮುಳುಗೋದು ನೋಡಬೇಕಾಗತ್ತೆ. ಅವ್ರ ಮೇಲೆ ಜವಾಬ್ದಾರಿ ಇದೆ. They should act.
ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ನಮಸ್ಕಾರ.